Audio Jungle.
Karnataka, Maharashtra ರಾಜ್ಯಗಳಿಗೆ ಪ್ರಸಿದ್ಧತೆ ಹೊಂದಿದ ಪುಣ್ಯಕ್ಷೇತ್ರ, ಜಾಗೃತ ದೇವಸ್ಥಾನ, ಭಕ್ತರಿಗೆ ಒಲಿಯುವ ಸುಕ್ಷೇತ್ರ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಈಗ ಹೊಂದಿದ ಟ್ರಸ್ಟ್ ಆಡಳಿತ ಅವಧಿ ಮೊಟಕು ಆದ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ಮುಜರಾಯಿ ಇಲಾಖೆಯ ಆಯುಕ್ತರಾದ ಮಾನ್ಯ ಶ್ರೀ ಬಸವರಾಜ್ ಜಿರ್ಗಿಹಾಳ್ ಇವರ ನೇತೃತ್ವದಲ್ಲಿ ಹಾಗೂ ಮಾನ್ಯ ತಹಶೀಲ್ದಾರರು ಹಾಗೂ ದಂಡಾಧಿಕಾರಿ ಹುಕ್ಕೇರಿ ಶ್ರೀಮತಿ ಮಂಜುಳಾ ನಾಯ್ಕ್ ಇವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ನಡೆದ ಸಭೆಯಲ್ಲಿ ಮುಂಬರುವ ಕೆಲವೇ ದಿನಗಳಲ್ಲಿ ಸುಕ್ಷೇತ್ರ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಸರ್ಕಾರದಿಂದ, ಎಂದರೆ ಇಲಾಖೆಯಿಂದ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಲಾಗುವುದು ಎಂದು ಸಭೆಯಲ್ಲಿ ತಿಳಿಯಪಡಿಸಿದರು. ಉಪಸ್ಥಿತಿ ಮುಜರಾಯಿ ಇಲಾಖೆಯ ಆಯುಕ್ತರು ಮಾನ್ಯ ಶ್ರೀ ಬಸವರಾಜ್ ಜೀರ್ಗಿಹಾಳ್, ಮಾನ್ಯ ತಹಶೀಲ್ದಾರರು ಶ್ರೀಮತಿ ಮಂಜುಳಾ ನಾಯ್ಕ್, ಸಂಕೇಶ್ವರ ಪೊಲೀಸ್ ಠಾಣೆಯ ಸಿಪಿಐ ಶಿವಶರಣ ಆವುಜಿ ಸಾಹೇಬರು, ಗ್ರಾಮಸ್ಥರು, ಅರ್ಚಕರು, ಭಕ್ತಾದಿಗಳು ಹಾಗೂ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Ammanagi.
ಕಾನೂನಾತ್ಮಕವಾಗಿ ಏನ್ ನಮ್ಗೆ ಮಾಡ್ಲಿಕ್ಕೆ ಅವಕಾಶ ಇದಾವ, ಕಮಿಟಿ ಮಾಡ್ಬೇಕು, ಮಾಡ್ಲಿಕ್ಕೆ ಏನ್ ಅವಕಾಶ ಇದೆ ನಾವು ಮಾಡ್ತೇವೆ. ಅಲ್ಲಿವರೆಗೂ ಏನ್ ಮಾಡ್ತೇವೆ, ಅಧಿಕಾರಿಗಳನ್ನ ನೇಮಕ ಮಾಡ್ತೇವೆ. ನಿಮಗೆ ಹೆಲ್ಪ್ಫುಲ್ ಆಗ್ಲಿ ಅಂತ ಮಾಡ್ತಾ ಇರೋದು, ಬೇರೆ ಯಾವ ಉದ್ದೇಶವೂ ಅಲ್ಲ. ಆ ಸಂದರ್ಭದಲ್ಲಿ ಏನಾಗ್ತದೆ, ನೀವು ಏನೇ ಪಾವತಿ ಪುಸ್ತಕ ತಗೊಂಡ್ಬಿಟ್ಟು ಒಂದ್ ಕಡೆ ಕೊಡ್ಬೇಕಾಗ್ತದೆ. ನಾ ಹೇಳೋದಲ್ಲ, ನೀವು ಹೇಳಿ. ಅದೆಲ್ಲ ಆಗೋದು ತಪ್ಪು. ಒಂದು ದೇವಸ್ಥಾನ ಅಂದಾಗ ಪಾರದರ್ಶಕವಾಗಿ ನಡ್ಕೊಂಡು ಹೋಗ್ಬೇಕು, ಬೇಕಾದಿರ್ಲಿ. ಇವತ್ತು ನೀವು ಏನೋ ಒಂದು ಡೆವಲಪ್ಮೆಂಟ್ ಮಾಡಕತ್ತೀರಂದ್ರೂ ಪಾರದರ್ಶಕವಾಗಿರ್ಬೇಕು.
ಅದ್ರಲ್ಲಿ ಕೂತ್ಕೊಂಡು ಮಾಡ್ತಾ ಬಂದ್ರು. ಸೆಕೆಂಡ್ ಥಿಂಗ್ ತಮ್ಮೆಲ್ಲರ ಗಮನಕ್ಕೆ ತರೋದೇನಪ್ಪಾ ಅಂತಂದ್ರೆ, ಈಗ ಸರ್ ಕೂಡ ಹೇಳಿದ್ರು, ಒಂದು ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಈಗ ನಿಯರ್ 13ನೇ ತಾರೀಕು, ಜನವರಿ 13, ಭಾಳ ದಿವಸ ಉಳಿದಿಲ್ಲ. ಅದು ಜಾತ್ರೆ ಕೂಡ ಬರ್ತಾ ಇದೆ. ತಾವೆಲ್ಲ ಕೂಡ ಅದೊಂದು ಶಾಂತಿ ಸುವ್ಯವಸ್ಥೆಯಿಂದ ಯಾವುದೇ ಒಂದು ಗದ್ದಲ ಇದಾಗ್ಲಾರ್ದಂಗೆ ತಾವು ಮಾಡ್ಕೊಳ್ಳಿ ಬಂದು. Then third thing ಏನಪ್ಪಾ ಅಂತಂದ್ರೆ, ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ ಈಗ H1N1 ಅಂತ ಏನಿದು ಇದೆಯಲ್ಲ ನಮ್ದು, ಅದು ಸ್ಪ್ರೆಡ್ ತುಂಬಾನೇ ಸ್ಪ್ರೆಡ್ ಆಗ್ತಾ ಇದೆ. ಈಗ ಬೆಂಗಳೂರಲ್ಲಿ ತುಂಬಾನೇ ಕೇಸಸ್ ಹೈಲೈಟೆಡ್ ಆಗ್ತದೆ. ಮೇ ಬಿ ಗೌರ್ಮೆಂಟ್ ಇಂದ ಸರ್ಕ್ಯುಲರ್ ಕೂಡ ಬರ್ಬೋದು, ಜಾಸ್ತಿ ತಾವು ಇದು ಆಗ್ಬೇಡ. ಆಸ್ ಆಫ್ now ಅಂತೂ ಯಾವ್ದು ಸರ್ಕ್ಯುಲರ್ ಬಂದಿಲ್ಲ. ಹಿರಿಯರು, ಗುರು ಹಿರಿಯರು ಅಂತ ಎಲ್ಲರೂ ಒಂದು ಒಗ್ಗಟ್ಟಿನಲ್ಲಿ ಮಾಡ್ಕೊಂಡು ಹೋಗ್ರಿ. ಸುಮಾರು ವರ್ಷದಿಂದ ಹಿರಿಯರು ಏನೇನ್ ಮಾಡ್ಕೊಂಡು ಬಂದಿದ್ರ ಅದನ್ನ ಮುಂದುವರ್ಸ್ಕೊಂಡು ಹೋಗೋದಿರ್ತದೆ. ಜಗಳ ಎಲ್ಲ ಆಗ್ಲಾರ್ದೆ ಚೆನ್ನಾಗಿ ಮಾಡ್ಕೊಂಡು ಒಂದು ನಿಟ್ಟಿನಲ್ಲಿ ಚೆನ್ನಾಗಿ ಮಾಡ್ರಿ.
ಕರೆದಿದ್ದಾರೆ. ಈ ಸಭೆ ದೇವಸ್ಥಾನ ಸುಮಾರು 700 ವರ್ಷಗಳ ಇತಿಹಾಸ ಹೊಂದಿರುವಂಥ ದೇವಸ್ಥಾನ ಅಂತ ನನಗೂ ಸಹಿತ ತಿಳಿದು ಬಂತು. ಸುಮಾರು 700 ವರ್ಷದ ದೇವಸ್ಥಾನ ಅಂದರೆ ಸುಮಾರು 10 ತಲೆಮಾರುಗಳು ಕಳೆದು ಈಗ 11ನೇ ತಲೆಮಾರು ಇರ್ಬೋದು. ಆದರೆ ಈ ದೇವಸ್ಥಾನ ಇತಿಹಾಸ ಪ್ರಸಿದ್ಧನಾಗೂ ವಿವಿಧ ಜಿಲ್ಲೆಯಿಂದ ಎಲ್ಲ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬರ್ತಾರೆ. ಆದರೆ ಬರ್ತಕ್ಕಂಥ ಭಕ್ತರಲ್ಲಿ ಯಾವುದೇ ರೀತಿ ಗೊಂದಲಗಳು ಆಗಬಾರ್ದು. ಈಗ ಸ್ವಲ್ಪ ಇದು ಗೊಂದಲ ಆಗಿದ್ರಿಂದ ಈಗೆಲ್ಲ ಇಲಾಖೆಗಳು ಮಧ್ಯಪ್ರವೇಶ ಮಾಡಿದ್ದಾರೆ. ಈ ಗೊಂದಲ ಬಗೆಹರಿಸುವ ಸಲುವಾಗಿ ಇವತ್ತು ಸಭೆ ಕರೆದಿದ್ದಾರೆ. ಎಲ್ಲರೂ ಸಹಿತ ಈ ಸಮಸ್ಯೆಗಳಿಗೆ ಇತಿಶ್ರೀ ಆಡಬೇಕು. ಮುಂಬರುವ ಜಾತ್ರೆ ಯಾವುದೇ ಕಾರಣಕ್ಕೂ ತಂಟೆ, ತಕರಾರು, ಗಲಾಟೆ ಆಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ಪೊಲೀಸ್ ಇಲಾಖೆಯಿಂದ ಕೈಗೊಳ್ತೇವೆ. ಹಾಗೂ ತಾವು ಸಹಿತ ಸಹಕಾರ ಕೊಡಬೇಕು. ಹಾಗೂ ಮುಂಬರುವ ದಿನಗಳಲ್ಲಿ ನಾವು ಪೊಲೀಸ್ ಇಲಾಖೆ ವತಿಯಿಂದ ಒಂದು ಶಾಂತಿ ಸಭೆಯನ್ನು ಕೈಗೊಂಡು ಏನು ನಾವು ಮುಂಜಾಗ್ರತಾ ಕ್ರಮಗಳು, ಇಲ್ಲಿ ದೇವಸ್ಥಾನದ ಒಳಗಡೆ CC camera ಆಗಿರ್ಬೋದು, ಹೊರಗಡೆ CC camera ಆಗಿರ್ಬೋದು, ಪಾರ್ಕಿಂಗ್ ಪ್ಲೇಸು, ಆಮೇಲೆ ಯಾವುದೇ ರೀತಿ ಜನದಟ್ಟಣೆ ಆಗದಂತೆ ಹಾಗೂ ಕೆಲವೊಂದು ಸ್ಥಳಗಳಲ್ಲಿ ಸಹ ಭಕ್ತಾದಿಗಳಿಗೆ ಹೋಗಲಿಕ್ಕೆ ಪ್ರವೇಶ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡತಕ್ಕಂಥ ಒಂದು ಸೂಕ್ತವಾದ ಬಂದೋಬಸ್ತ್ ಯೋಜನೆಯನ್ನು ಸಹಿತ ನಾವು ಹಮ್ಮಿಕೊಂಡಿದ್ದೆವು.
ಸಂಸ್ಥೆ ಮಂಡಳಿ ವತಿಯಿಂದ ಮೊದಲಿಗೆ ಸ್ವಾಗತಿಸುತ್ತೇನೆ. ಅದೇ ರೀತಿ ಪ್ರಿನ್ಸಿಪಾಲ್ ಮೇಡಮ್ ಅವರನ್ನು ಸ್ವಾಗತಿಸುತ್ತೇನೆ.
ಮಾಡಿದಾಗ ಫೋನ್ ಕಿವಿದೆ.
ಅದೇ ರೀತಿ GPA ಸಾಹೇಬರನ್ನು ಮತ್ತು ಊರಿನ ಗ್ರಾಮಸ್ಥರ, ಕಮ್ಮನಿ ಗ್ರಾಮಸ್ಥರನ್ನು ಸ್ವಾಗತಿಸುತ್ತೇನೆ.